ಎಲ್ಲರಿಗೂ ಸುಸ್ವಾಗತ. ಶಿವರಾತ್ರಿಯ ಸ್ಪೆಷಲ್ ಲೇಡಿ ಪುಟ್ಟಿಯವರು ಈಗ ಬಂದು ಒಂದು ಗಣೇಶನ ಹಾಡನ್ನು ಹಾಡ್ತಿದ್ದಾರೆ. ಹಾ, ಬನ್ನಿ ಮೇಡಮ್, ಬನ್ನಿ.
Thank you uncle, welcome ಮಾಡಿದ್ಕೆ.
ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಹಾ, thank you madam. ಹಾಂ, ಓಟ್ ಬನ್ನಿ, ಓಟ್ ಬನ್ನಿ. Thank you. ಬನ್ನಿ ಸರ್, ಬನ್ನಿ. ಯಾವ ಹಾಡನ್ನು ಹಾಡ್ತಿದ್ದೀರಾ?
ಶಿವಂದು ಸರ್, ಶಿವಂದು ಹಾಡು ಹೇಳ್ತೀನಿ ನೋಡಿ ಅಂಕಲ್. ಈಗ ಹೆಂಗಿದೆ ನೋಡಿ, ನನ್ನ ಹಾಡು ಸೂಪರ್ ಆಗಿರುತ್ತೆ. ನನ್ನ ಹಾಡು ಈಗ ಶಿವಂದು. ಈಗ ನೋಡಿ, ಈಗೆಲ್ಲ ನನ್ನ ಪರ್ಫಾರ್ಮೆನ್ಸು ಈಗ ನೋಡ್ತಾ ಇರಿ ಹಂಗೆ.
ಹಾ, ಸೂಪರ್ ಆಗಿ ಹಾಡು ಹೇಳ್ದೆ. ಇನ್ನೊಂದು ಯಾವ್ದಾರು ಹಾಡು ಹೇಳ್ತೀನಪ್ಪ?
ಡಾಕ್ಟರ್ ರಾಜ್ಕುಮಾರ್ದು ಒಂದು ಹಾಡು ಹೇಳ್ತೀನಿ ಅಂಕಲ್.
ಹಾ, ಸರಿ ಸರಿ ಅಪ್ಪ, ಸರಿ, ಓಕೆ ಓಕೆ. ಹಾ, thank you. Rajkumar ಹಾಡು ಹೇಳ್ತೀನಿ ಅಂದ್ಬಿಟ್ಟು ಪುನೀತ್ ರಾಜ್ಕುಮಾರ್ ಅವ್ರದ್ದು ಹೇಳಿದ್ದೀರಾ. ಎಲ್ಲ ಒಂದೇ, ಎಲ್ಲ ರಾಜ್ ಅನ್ನೋದೇ ಇದೆ. ಓಕೆ ಓಕೆ, ಆಗುತ್ತೆ, ನಡೆಯುತ್ತೆ. Okay, thank you.
Thank you uncle, thank you uncle. Uncle, ನಾನು ಒಂದು ಹಾಡು ಹೇಳ್ತೀನಿ ಅಂಕಲ್, ಅಂಕಲ್ ಪ್ಲೀಸ್ ಅಂಕಲ್.
ನಿಮಗೋಸ್ಕರನೇ ಇರೋದು ವೇದಿಕೆ. ಬನ್ನಿ ಮೇಡಮ್, ಒಂದು ಹಾಡು ಒಂದಿಲ್ದರೆ ಎರಡು ಹೇಳಿ.
ಹ್ಞೂ ಅಂಕಲ್, ಹ್ಞೂ ಅಂಕಲ್, thank you.
Thank you madam, thank you. Super ಆಗಿ ಹಾಡು ಹೇಳಿದ್ರಿ. ಓಕೆ.
ಅಂಕಲ್ ಅಂಕಲ್ ಹಂಗೆ ಒಂದು ರೇಮ್ಸ್ ಹೇಳ್ಕೊಡ್ತೀನಿ, ನಮ್ಮ ಟೀಚರ್ ಹೇಳ್ಕೊಟ್ಟಿದ್ದು.
ಓಕೆ ಮೇಡಮ್, ನಿಮಗೋಸ್ಕರನೇ ಇರೋದು ವೇದಿಕೆ.
Johnny Johnny yes papa, eating sugar no papa, telling lies no papa, open your mouth ha ha ha.
Thank you madam, thank you. ಮತ್ತೊಂದು ಪ್ರತಿಭೆ ಬಂದಿದ್ದಾರೆ. ಇವರ ಹೆಸರು ಗೊತ್ತಿಲ್ಲ. ಆದ್ರೆ ಆ ಒಂದು ಹಾಡು ಟಾರ್ಚರು ಟಾರ್ಚರು, ಸ್ಕೂಲಲ್ಲಿ ಟಾರ್ಚರ್ ಒಂದು ಹಾಡು ಹೇಳ್ತಾರಂತೆ. ಹಾ, ಹೇಳಿ ಸರ್.
Thank you uncle. ನನ್ನ ಹೆಸರು ಬಾಲಾಜಿ. ಆ, ಈಗ ನಾನೊಂದು ಹಾಡು ಹೇಳ್ತೀನಿ ನೋಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.
ಬನ್ನಿ ಮೇಡಮ್, ಬನ್ನಿ. ಒಂದು ಭಕ್ತಿ ಗೀತೆ, ಬೆಳಗಿನ ಜಾವ ಐದು ಗಂಟೆ ಆಗಿದೆ, ಐದು ಐದುವರೆ ಆಗಿದೆ. ಒಂದು ಭಕ್ತಿ ಗೀತೆ ಒಂದು ಹಾಡಿ ಈ ಕಾರ್ಯಕ್ರಮವನ್ನು ಎಂಡ್ ಮಾಡಲಿದ್ದೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಮೇಡಮ್, ಒಂದು ಭಕ್ತಿಗೀತೆ, ಯಾವ್ದಾರ ಒಂದು ಭಕ್ತಿಗೀತೆ ಹಾಡಿಬಿಟ್ಟು ಎಂಡ್ ಮಾಡಿ madam.
Thank you uncle.
ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆಲ್ಲ ಇಟ್ಟಿರುವೆ ರಾಮ, ನಿನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ.
ಹಾಂ, thank you madam. ಭಕ್ತಿಗೀತೆಯನ್ನು ನೆರವೇರಿಸ್ಕೊಟ್ಟಿದ್ದೀರಿ. ಈಗ ಎಲ್ಲರಿಗೂ ಧನ್ಯವಾದ. ಎಲ್ಲ ಬೆಳಗಿನ ಜಾವ ಆರು ಗಂಟೆ ಆಯಿತು. ಹಾಂ, ಈಗ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತೆ. ಎಲ್ಲರೂ ದೇವಸ್ಥಾನದ ಹತ್ರಕ್ಕೆ ಹೋಗಿ. ಹಾಂ, ಈ ಕಾರ್ಯಕ್ರಮ ಇಲ್ಲೇ ಎಂಡಾಗುತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ನಮ್ಮ ಚಾನಲ್ಗೆ. ಓಕೆ, ಧನ್ಯವಾದಗಳು. ಶುಭರಾತ್ರಿ, ಶಿವರಾತ್ರಿ, ಶುಭರಾತ್ರಿ.